ಹಲೋ ಗೈಸ್, ದಾದ ಗೊತ್ತುಂಡೆ. ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ anchor roopalatha. ಇವತ್ತು ನಾವು ನೋಡಿ KLD Mangaluru fish ಸ್ಟಾಲ್ಗೆ ಬಂದಿದ್ದೀವಿ. ಇಲ್ಲಿ ಏನೆಲ್ಲ ಫಿಶ್ ಇದೆ, ಹಾಗೆ ಯಾವ ವಿಧವಾದಂತಹ ಫಿಶ್ ಇದೆ, ಎಷ್ಟು ವರ್ಷಗಳಿಂದ ಇಲ್ಲಿದೆ, ಅದೆಲ್ಲವನ್ನ ಕೂಡ ನಾವೀಗ ನೋಡ್ಕೊಂಡ್ ಬರೋಣ ಬನ್ನಿ. ಹಾಗಿದ್ರೆ ಬನ್ನಿ ನೋಡೋಣ ಏನೆಲ್ಲ ಇದೆ. ಹಾಗಿದ್ರೆ ಇಲ್ಲಿ ವೆರೈಟಿ ಆಗಿರುವಂತಹ ಫಿಶಸ್ ಎಲ್ಲ ಇದೆ, ಯಾವ್ದಿದೆ ಅನ್ನುವಂಥದ್ದನ್ನ ಕೂಡ ಇವ್ರ ಜೊತೆನೆ ನಾವು ಕೇಳೋಣ ಬನ್ನಿ. ನಾವಿವತ್ತು KLD Mangaluru fish stall ಅಲ್ಲಿ ಇದ್ದೀವಿ. ಇಲ್ಲಿ ನೋಡಿ ಈಗ ವೆರೈಟಿ ಆಗಿರುವಂತಹ ಫಿಶಸ್ ಎಲ್ಲ ಇದೆ. ಹಾಗಿದ್ರೆ ಇದ್ರ ಮಾಲೀಕರು ನಮ್ ಜೊತೆ ಇದ್ದಾರೆ, ಅವ್ರ ಜೊತೆ ನಾವು ಮಾತಾಡ್ಸೋಣ. ಏನೆಲ್ಲ ಫಿಶಸ್ ಇದೆ ಎಲ್ಲವನ್ನ ಕೂಡ ಡೀಟೇಲ್ ಆಗಿ ಇವ್ರು ಹೇಳ್ತಾರೆ. ಸರ್ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ. ನಮ್ಮ ಹೆಸರು ಅಬ್ದುಲ್ ಮಜೀದ್ ಅಂತ.
ಓಕೆ, ಇಲ್ಲಿ ಈಗ ಎಷ್ಟು ವರ್ಷಗಳಿಂದ ಈ ಒಂದು ಮೀನಿನ ವ್ಯಾಪಾರ ಮಾಡ್ಕೊಂಡಿದ್ದೀರಿ ನೀವು?
ನಾನು ಸುಮಾರು ಒಂದು 25 ವರ್ಷದಿಂದ ಇಲ್ಲಿ ಇದೇ ಏರಿಯಾದಲ್ಲಿ ಮೀನು ವ್ಯಾಪಾರ ಮಾಡ್ತಾ ಇದ್ದೆ.
ಹಾ ಹಾ, ಇಲ್ಲೇ ಇದ್ರಿ ಹಾಗೆ 20 ವರ್ಷಗಳಿಂದ ಇಲ್ಲೇ ಇದ್ರಿ. ಓಕೆ, ಮೀನಿನ ವ್ಯಾಪಾರನೇ ಇತ್ತು.
20 ವರ್ಷದ ಮೇಲೇನೆ.
ಹಾ ಹಾ ಹಾ, ಓಕೆ. ಹಾಗಿದ್ರೆ ನೀವು ಅಂದ್ರೆ ಮಾರ್ನಿಂಗ್ ಇಲ್ಲಿ ಎಷ್ಟು ಗಂಟೆಯಿಂದ ಸ್ಟಾರ್ಟ್ ಆಗತ್ತೆ?
ಮಾರ್ನಿಂಗ್ 6 ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ. 6 ಗಂಟೆಯಿಂದ ರಾತ್ರಿ 9 ಗಂಟೆ ಪ್ರತಿದಿನ.
ಅಂದ್ರೆ ಪ್ರತಿದಿನ ಇರತ್ತಾ?
ಮಂಡೇ ಮಾತ್ರ ಹಾಫ್ ಡೇ, 2 ಗಂಟೆ ಬೆಳಿಗ್ಗೆ 7 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆ half day.
ಹಾ, Okay okay, half day Monday ಮಾತ್ರ. ಸೊ ಅಂದ್ರೆ ಸೋಮವಾರ ಜಾಸ್ತಿ ಜನ ತಿನ್ನಲ್ಲ ಅನ್ನೋ ಕಾರಣಕ್ಕೆ ಹಾಫ್ ಡೇ ಮಾತ್ರ ಇಟ್ಟಿದ್ದೀರಾ.
ಮಂಡೇ ಇಲ್ಲ ಅಂತಕ್ಕೆ ಹಾಫ್ ಡೇ
ಓಕೆ, ಉಳಿದೆಲ್ಲಾ ದಿನ ಕೂಡ ಇದೆ.
ದಿನ.
ಬೆಳಿಗ್ಗೆಯಿಂದ ಸಂಜೆ ಎಷ್ಟು ಗಂಟೆವರೆಗೆ ಇರುತ್ತೆ?
ಬೆಳಿಗ್ಗೆ 6 ಗಂಟೆಯಿಂದ ರಾತ್ರಿ 9 ಗಂಟೆ, ಅಂದ್ರೆ ಬ್ರೇಕ್ ಇಲ್ಲ, ಕಂಟಿನ್ಯೂ.
ಓಕೆ, ಹಾ ಹಾ, ಕಂಟಿನ್ಯೂಸ್ ಇರುತ್ತೆ. ಬೆಳಗ್ಗೆ 6 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೆ ಕೂಡ ಈ ಸ್ಟಾಲ್ ಓಪನ್ ಇರುತ್ತೆ. ಇಲ್ಲಿ ವೆರೈಟಿ ಆಗಿರುವಂತಹ ಫಿಶಸ್ ಎಲ್ಲವೂ ಕೂಡ ಇರುತ್ತೆ. ಹಾಗೆ ಇಲ್ಲಿ ಏನೆಲ್ಲ ಫಿಶಸ್ ಇದೆ ಅನ್ನುವಂಥದ್ದನ್ನ ಕೂಡ ಇವರಿಂದ ಕೇಳೋಣ. ಸರಿ, ಏನೆಲ್ಲ ಇದೆ? ಇದು ಏನ್ ಮೀನು?
ಇದು ಕಿಂಗ್ ಫಿಶ್ ಅಂತಾರೆ, King fish.
King fish. Okay okay okay,
ಇದು ಕನ್ನಡದಲ್ಲಿ ಶೀಲಾ ಅಂತಾರೆ.
ಹೌದಾ, ಇದು ಶೀಲಾನಾ? Okay okay okay, barracuda.
Sheela bar ಕೂಡ ಇಂಗ್ಲಿಷ್, Bar ಕೂಡ.
Okay okay okay. ಹಾಗೆ ನೆಕ್ಸ್ಟ್.
ಇದು ಶೆಲ್ ಫಿಶ್ ಅಂತ, ಮಂಗಳೂರು ಭಾಷೆಯಲ್ಲಿ ಮರುವಾಯಿ ಅಂತಾರೆ.
ಓಕೆ ಓಕೆ, ತುಂಬಾ ಮರ್ವಾಯಿ ಕೂಡ ಇದೆ ಇಲ್ಲಿ. ಹಾಗೆ ನೆಕ್ಸ್ಟ್ ನೋಡೋಣ, ಇದು ನೋಡಿ, ಇದೆಲ್ಲ ಸಿಲ್ವರ್ ಫಿಶ್ ಕೂಡ ಇಲ್ಲಿ ಇದೆ.
ಇದು ಸಿಲ್ವರ್ ಫಿಶ್ ಅಂತ. ಇದು ರಾಣಿ ಮೀನು, ಮದುಮಗಳಂತಾರೆ.
ಹಾ ಹಾ, ತುಳುವಿನಲ್ಲಿ ಮದಿಮಾಲ್ ಮೀನ್ ಅಂತ ಹೇಳ್ತಾರೆ ನೋಡಿ.
ಆಮೇಲೆ ಕ್ರ್ಯಾಬ್,
ಇದು ನೋಡಿ ಕ್ರಾಬ್ ಇದೆ.
Blue crab.
Okay okay, ಇದಕ್ಕೆ ಯಾಕೆ ಈ ರೀತಿ ರಬ್ಬರ್ ಬ್ಯಾಂಡ್ ಎಲ್ಲ ಹಾಕಿದಿರಿ?
ಅದಲ್ಲಿಂದ ಪ್ಯಾಕಿಂಗ್ ಬರುವಾಗ ಅವರು ಹಂಗೆ ಮಾಡಿ ಬರೋದು.
ಹಾ ಓಕೆ, ನೀವು ಎಲ್ಲಿಂದ ತರಿಸ್ತೀರಾ ಆಕ್ಚುಲಿ?
ಇಲ್ಲ ನಾವು ಮಂಗಳೂರು ಮಲ್ಪೆಯಿಂದ ತರಿಸ್ತಾರೆ,
ಎಲ್ಲ ಮೀನುಗಳು ಮಂಗಳೂರಿಂದ ಬರುತ್ತೆ.
ಮಂಗಳೂರಿಂದ ಬರುತ್ತೆ.
ಓ, ಮಂಗಳೂರಿನ ಮೀನ್ ಇದು ನೋಡಿ ಎಷ್ಟು ಚೆನ್ನಾಗಿರತ್ತೆ ಅಲ್ವಾ. ಮಂಗಳೂರು ಅಂತ ಹೇಳಿದ್ರೆ ಅಲ್ಲಿನ ಮೀನು ತುಂಬಾನೇ ಫೇಮಸ್. ಕುಡ್ಲದ ಮೀನೂಟ ಪಣ್ಣ ಮಸ್ತ್ ಫೇಮಸ್. ಸೊ ಆ ಮೀನಿನ ಒಂದು ವ್ಯಾಪಾರವನ್ನ ಇಲ್ಲಿ ಮಾಡ್ತಿದ್ದಾರೆ ನೋಡಿ. ಎಷ್ಟೊಂದು ವೆರೈಟಿ ಇದೆ. ಇದೇನು ಮೀನ
ಇದು ಅಂಜಲ್ ಅಂತಾರೆ, ಸಿಯರ್ ಫಿಶ್ ಇಂಗ್ಲೀಷ್ ಅಲ್ಲಿ.
ನೋಡಿ, ತುಂಬಾ ಫೇಮಸ್ ಆಗಿರುವಂತಹ ಫಿಶ್ ಇದು, ಅಂಜಲ್ ಫಿಶ್ ನೋಡಿ.
ಅಂಜಲ್ ಅಂತ ಹೇಳಿದ್ರೆ ತುಂಬಾ ದುಬಾರಿ ಅಂತ ಹೇಳ್ತಾರೆ, ಆದ್ರೆ ಇವ್ರ ಶಾಪಿಗೆ ಬಂದ್ರೆ ಅಷ್ಟೇನು ದುಬಾರಿ ಇರಲ್ಲ. ಇದಕ್ಕೆ ಎಷ್ಟಿರತ್ತೆ ಕೆಜಿ?
ಇದು 700, 700.
ನೋಡಿ, 700 ರುಪೀಸ್ ಅಂದ್ರೆ 700 ರೂಪಾಯಿಗೆ ಇಲ್ಲಿ ಅಂಜಲ್ ಮೀನನ್ನ ಕೊಡ್ತಾರೆ. ನೀವು ಕೂಡ ಇಲ್ಲಿ ಬಂದು ಇದನ್ನ ಬೈ ಮಾಡ್ಕೋಬಹುದು, ತುಂಬಾ ಚೆನ್ನಾಗಿರುವಂತದ್ದು.
ವೈಟ್ ಪಾಪ್ಲೇಟ್ ಅಂತ.
ಹಾಗೆ ನೋಡಿ, ಈಗ ಇದು ಪಾಂಫ್ರೆಟ್ ಮೀನು ಚೆನ್ನಾಗಿರತ್ತೆ ಅಲ್ವಾ? ಇದು ಫ್ರೈ ಮಾಡಕ್ಕೆಲ್ಲ ಚೆನ್ನಾಗಿರತ್ತೆ.
ಚೆನ್ನಾಗಿರುತ್ತೆ. ಮತ್ತೆ ಇಂಡಿಯನ್ ಸಾಲ್ಮನ್ ಅಂತ.
ಸಾಲ್ಮನ್ ಅಂತ ಹೇಳಿದ್ರೆ ಇದು ತುಂಬಾ ಹೆಲ್ತ್ ಬೆನಿಫಿಟ್ಸ್ ಕೂಡ ಜಾಸ್ತಿ ಇದೆ ಅನ್ಸುತ್ತೆ ಅಲ್ವಾ ಇದರಲ್ಲಿ ಸಾಲ್ಮನ್ ಫಿಶ್.
ಹೌದು ಹೌದು.
ನೋಡಿ, ಇದನ್ನ ಕೂಡ ನೀವು ಇಲ್ಲಿಂದ ಬೈ ಮಾಡಕ್ ಆಗತ್ತೆ. ಹಾಗೆ ನೆಕ್ಸ್ಟ್ ಇನ್ನೊಂದು ಮೀನನ್ನ ಕೂಡ ತೋರಿಸ್ತಾ ಇದಾರೆ.
ಇದು ಟೂನಾ, ಟೂನಾ ಅದೇ ರೀತಿ ಅದರಲ್ಲಿ ಇದರಲ್ಲಿ
ಇದು ಟೂನಾ. ಇದನ್ನ ಕರಿ ಮೀನು ಅಂತ ಕೂಡ ಹೇಳ್ತಾರೆ ಅಲ್ಲ,
ಅಲ್ಲ ಅಲ್ಲ, ಟೂನಾ ಬೇರೆ, ಚೂರ ಅಂತಾರೆ.
ಚೂರ.
ಹಾ,
ತುಳುವಿನಲ್ಲಿ ಏನ್ ಹೇಳ್ತಾರೆ?
ಕೇದರ್ ಅಂತ.
ಕೇದಾರ್ ಮೀನ್. ನೋಡಿ, ಇದು ಕೂಡ ಇದೆ.
ಹಾ,
ನೋಡಿ, ಎಷ್ಟೊಂದು ವೆರೈಟಿಗಳಿದೆ ಅಂತ ಹೇಳಿದ್ರೆ ಇಲ್ಲಿ ತುಂಬಾನೇ ವೆರೈಟಿಗಳಿದೆ. ಹಾಗೆ ಪ್ರಾನ್ಸ್ ಹೆಚ್ಚಿನವ್ರು ಇಷ್ಟ ಪಡ್ತಾರೆ, ಆ ಪ್ರಾನ್ಸ್ ಮೀನ್ ಕೂಡ ಇಲ್ಲಿದೆ.
ಅದು ಸಿ ಪ್ರಾನ್ಸ್. ಆಮೇಲೆ ಇನ್ನೊಂದು ಕಲ್ಚರ್ ಪ್ರಾನ್ಸ್ ಬೇರೆ ಇದೆ.
ಇದು ಸಮುದ್ರದ್ದು ಅಲ್ವಾ?
ಹಾ ಹಾ.
ನೋಡಿಲಿ, ಈ ರೀತಿ ಈ ಪ್ರಾನ್ಸ್ ಬೇಕಾದ್ರೆ ಇದಕ್ಕೆ ಬರ್ಬೋದು. ಪ್ರಾನ್ಸ್ ಅಲ್ಲಿ ನೋಡಿ ಎರಡು ವಿಧಗಳಿದೆ, ಅದನ್ನ ಕೂಡ ಇಲ್ಲಿ ಸೇಲ್ ಮಾಡ್ತಾ ಇದ್ದಾರೆ. ನಿಮ್ಗೇನಾದ್ರೂ ಇಷ್ಟ ಆಗಿದೆ ಬೇಕು ಅಂತ ಇದ್ರೆ, ಪ್ರಾನ್ಸ್ ಪ್ರಿಯರ್ ಇದ್ರೆ ಇಲ್ಲಿಗೆ ಬಂದು ಇದನ್ನ ಬೈ ಮಾಡ್ಕೋಬಹುದು.
ಆಮೇಲೆ ಫುಡ್ ಇದೆ ನೋಡಿ, ಮಂಗಳೂರು ಭಾಷೆಯಲ್ಲಿ ಬೊಂಡಾಸ್ ಅಂತಾರೆ.
ಕರೆಕ್ಟ್, ಸ್ಕ್ವಿಡ್ ಅಲ್ವಾ? ಸ್ಕ್ವಿಡ್ ಬೊಂಡಾಸ್ ಅಂತ ಹೇಳ್ತಾರೆ.
ಮಂಗಳೂರು ಭಾಷೆಯಲ್ಲಿ ಬೊಂಡಾಸ್ ಅಂತ.
ಓಕೆ ಓಕೆ, ನೋಡಿ ಬೊಂಡಾಸ್ ಕೂಡ ಇಲ್ಲಿದೆ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಇದ್ರಲ್ಲಿ ಏನು ಬೋನ್ಸ್ ಎಲ್ಲ ಇರಲ್ಲ, ತುಂಬಾ ಸಾಫ್ಟ್ ಆಗಿರುವಂತ ಒಂದು ಮೀನಿನ ಒಂದು ವೆರೈಟಿ ಅಂತಾನೆ ಹೇಳ್ಬೋದು. ಇದು ಕೂಡ ಇಲ್ಲಿ ಸಿಗತ್ತೆ.
ಇದು ಮಂಗಳೂರು ಫೇಮಸ್ ಕಾಣೆ, ಕಾಣೆ ಮೀನು, ಲೇಡೀಸ್ ಫಿಶ್ ಅಂತ ಇಂಗ್ಲಿಷ್ ಪದ.
ಕಾಣೆ. ಓಕೆ ಓಕೆ, ನೋಡಿ ಕಾಣೆ. ಸರಿ, ಇದಕ್ಕೆ ಎಷ್ಟಿರತ್ತೆ ಕೆಜಿ?
ಇದೊಂದು 700 ರೂಪಾಯಿ ಇದೆ ಸೈಜ್.
ನೋಡಿ,
ಚಿಕ್ಕದಂದ್ರೆ ಕಮ್ಮಿ ಇರುತ್ತೆ, 600 ರೂಪಾಯಿ.
ಚಿಕ್ಕದಂದ್ರೆ ಸ್ವಲ್ಪ ಕಡಿಮೆ ಇದೆ, 600 ರೂಪಾಯಿಗೆ ಸಿಗತ್ತೆ. ದೊಡ್ಡದಂದ್ರೆ 700 ರೂಪಾಯಿಗೆ ಸಿಗತ್ತಂತೆ.
ಮತ್ತೆ ಕೋಕೋನಟ್ ಫಿಶ್, ಮಂಗಳೂರು ಭಾಷೆಯಲ್ಲಿ ಕಡುವಾಯಿ ಅಂತಾರೆ.
ಕಡ್ವಾಯಿ ಅಂತೆ ನೋಡಿ, ಆ ಮೀನನ್ನ ಕೂಡ ಇಲ್ಲಿ ಸೇಲ್ ಮಾಡ್ತಾರೆ.
ಹಾ,
ನೋಡಿ ಎಷ್ಟೊಂದು ವೆರೈಟಿ ಇದೆ ಅನ್ನುವಂಥದ್ದನ್ನ ನೋಡ್ಬೋದು. ಹಾಗೆ ನೆಕ್ಸ್ಟ್
ಇದು ಮಂಗಳೂರು ಫೇಮಸ್ ಕಲ್ಲೂರ್ ಅಂತಾರೆ.
ಇದು ಕಲ್ಲೂರು ಮೀನು. ಇದು ತುಂಬಾ ಟೇಸ್ಟಿ ಆಗಿರುವಂತ ಮೀನಲ್ವಾ ಸರ್?
ಅದೇ ಸಾಲ್ಮನ್ ತರನೇ ಒಳ್ಳೆ ಆರೋಗ್ಯಕ್ಕೆ ಒಳ್ಳೆ ಪಥ್ಯ ಮೀನು, ಆರೋಗ್ಯ.
ಸಾಲ್ಮನ್ ತರಾನೇ ಇರತ್ತೆ ಇದು. ಓಕೆ, ಹಾಗೆ ಇದ್ರಲ್ಲಿ ಕಲ್ಲೂರು, ಕಲ್ಲೂರು ಅಂತ ಯಾಕೆ ಇದಕ್ಕೆ ಹೆಸರು ಬಂತು ಅಂತ ಹೇಳಿದ್ರೆ, ಇದ್ರ ತಲೆಯ ಭಾಗದಲ್ಲಿ ಒಂದು ಕಲ್ಲು ಇರತ್ತೆ, ಅದಕ್ಕೋಸ್ಕರ ಅಂತ ಹೇಳಿದ್ರೆ ನಾವು ತಲೆಯನ್ನ ತೆಗೆದು ಇದನ್ನ ಸಾರ್ ಮಾಡುವಂಥದ್ದು ಅಥವಾ ಗ್ರೇವಿ ಆಗಿರ್ಬೋದು ಏನೇ ಮಾಡ್ತೀವಿ, ಅದಕ್ಕೋಸ್ಕರ ಇದಕ್ಕೆ ಕಲ್ಲೂರು ಅನ್ನುವಂತ ಹೆಸರು ಕೂಡ ಇದೆ. ನೆಕ್ಸ್ಟ್ ಕೊಲ್ಲತರು ಅಂತ ಅಲ್ವಾ ಇದು?
ಕೆಲವರು ನಕ್ಲಿ ಅಂತಾರೆ.
ನೋಡಿ ಈ ರೀತಿ ಆಗಿರುವಂತ ಮೀನ್ ಕೂಡ ಇದೆ.
ಮತ್ತೆ
ಸಣ್ಣ ಫಿಶ್ ಅನ್ನ ಕೆಲವರು ಇಷ್ಟ ಪಡ್ತಾರೆ, ಅಂಥವ್ರಿಗೋಸ್ಕರ ಸಣ್ಣ ಸಣ್ಣ ಫಿಶ್ ಇದೆ. ಇಲ್ಲ ನಮ್ಗೆ ದೊಡ್ಡ ದೊಡ್ಡ ಫಿಶ್ ಬೇಕು ಅಂದ್ರೆ ಅದ್ರಲ್ಲಿ ಸ್ವಲ್ಪ ಮುಳ್ಳು ಕಡಿಮೆ ಇರುತ್ತೆ, ನಂಗೆ ಅಂತದ್ದೇ ಬೇಕು ಅಂದಾಗ ಅಂತ ಮೀನು ಕೂಡ ಇಲ್ಲಿರುವಂತದ್ದು. ಯಾವ್ದ್ ಬೇಕು ಅದನ್ನ ನೀವು ಆಯ್ಕೆ ಮಾಡ್ಬೋದು. ಹಾಗೇನೆ ಕೆಲವರಿಗೆ
ಇದು ಶಾಡಿನ್, ಮತ್ತಿ ಬೂತಾಯಿ, ಮಂಗಳೂರು ಬೂತಾಯಿ.
ಬೂತಾಯಿ. ಕುಡ್ಲದ ಬೂತಾಯಿ ಅಂತ ಹೇಳಿದ್ರೆ ಗೊತ್ತಿರತ್ತೆ ಹೆಚ್ಚಿನವರಿಗೆ. ಬೂತಾಯಿ ಮೀನು, ಬಂಗುಡೆ ಮೀನು ಅಂತ ಹೇಳಿದ್ರೆ ತುಂಬಾ ಫೇಮಸ್. ಸರ್, ಈ ಬೂತಾಯಿಗೆ ಎಷ್ಟಿರುತ್ತೆ?
ಬೂತಾಯಿಗೆ 300 ರೂಪಾಯಿ, 300.
ನೋಡಿ, ಇದಕ್ಕೆ ಕೆಜಿಗೆ 300 ರೂಪಾಯಿ ಇರುತ್ತೆ. ನೀವು ಇಲ್ಲಿ ಬಂದು ತಗೋಬಹುದು.
ಆಯ್ತಾ?
ಬೂತಾಯಿ ಬೇಕಾದವರು ಬೂತಾಯಿ, ಬಂಗುಡೆ ಬೇಕಾದವರು ಬಂಗುಡೆ, ಯಾವ್ದು ಮೀನ್ ಬೇಕು ಅದನ್ನ ನೀವು ಬೈ ಮಾಡೋದಕ್ಕಾಗತ್ತೆ. ಹಾಗೆ ಇಲ್ಲಿ ನಿಮ್ಗೆ ಏನಾದ್ರೂ ಈಗ ದೊಡ್ಡ ಮೀನು ಬೇಕು ಅಂತಿದ್ರೆ ನೋಡಿ ಎಷ್ಟು ದೊಡ್ಡದಾಗಿದೆ ಅಲ್ವಾ, ಈ ಮೀನನ್ನ ಬೇಕಾದ್ರೂ ಕೂಡ ಖರೀದಿ ಮಾಡ್ಕೊಳ್ಳೋದಕ್ಕಾಗತ್ತೆ. ಇದೆಲ್ಲವೂ ಕೂಡ ಮಂಗಳೂರಿಂದ ಬರುವಂತದ್ದು, ಫ್ರೆಶ್ ಆಗಿರುತ್ತೆ, ಚೆನ್ನಾಗಿರುವಂತ ಮೀನನ್ನ ಕೊಡ್ತಾ ಇದ್ರೆ. ಹಾಗೆ ನೋಡಿ, ಇದು ನೋಡಿ ಶೆಲ್ ಫಿಶ್, ಶೆಲ್ ಇರುವಂತದ್ದು, ಇದು ಮರವಾಯಿ ಅಂತ ಹೇಳ್ತಾರೆ. ಇದು ಕೂಡ ತುಂಬಾ ಚೆನ್ನಾಗಿರುತ್ತೆ, ವೆರಿ ಟೇಸ್ಟಿ ಆಗಿರುವಂತಹ ಸಾರೇನಾದ್ರೂ ಮಾಡ್ಬೇಕು ಅಂತ ಇದ್ರೆ ಇದನ್ನ ನೀವು ಬಳಸ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ.
ಸಾಕದು ಇದು ರಿವರ್ ಫಿಶ್.
ನೋಡಿ, ಹಾಗೆ ಬೂತಾಯಿಯನ್ನ ನೋಡಿ ಆಯ್ತು. ಈಗ ಬಾಂಗ್ಡಾ ಮೀನು ಅಥವಾ ಬಂಗುಡೆ ಮೀನು ಅಂತ ಹೇಳ್ತಾರೆ, ಅದು ಕೂಡ ಇಲ್ಲಿ ಸಿಗತ್ತೆ, ಬಂಗುಡೆ ಕೂಡ.
ಅಸೀಮ್ ಅಸೀಮ್ ಓ ಬಾಜು ಆಜಾ, ಓ ಬಾಜು ಆಜಾ,
ನೆಕ್ಸ್ಟ್ ಇಲ್ಲ, ಇದೆಲ್ಲವೂ ಕೂಡ ಸಮುದ್ರದಲ್ಲಿ ಸಿಗುವಂತ ಮೀನು.
ಓ ಸೈಡ್ ಆಜಾ ಕವರ್.
ಹಾಗೆ ಇಲ್ಲ ಕೆಲವ್ರು ಏನು ಕೆರೆ ಮೀನು ಬೇಕು ಅಂತ ಇಷ್ಟಪಡ್ತಾರೆ, ಕೆರೆ ಮೀನು ಬೇಕು ಅಂತ ಇದ್ರೆ ನಿಮ್ಗೆ ಕೆರೆ ಮೀನು ಕೂಡ ಇಲ್ಲಿ ಲಭ್ಯ ಇದೆ.
ಹಲೋ, ಹಾ ಹಾ
ನೋಡಿ, ಬೇಕಾ ಕೆರೆ ಮೀನು ಕೂಡ ಇದೆ ಇಲ್ಲಿ.
ಆಯ್ತು ಆಯ್ತು. ಹಾ ಹಾ
ಇದ್ರಲ್ಲೂ ಕೂಡ ಇನ್ನೊಂದ್ ಟೈಪ್ ಇದ್ದು ಕೆರೆ ಮೀನು ಕೂಡ ಇದೆ, ಅದನ್ನ ಕೂಡ ನಿಮ್ಗೆ ತೋರಿಸ್ತೀನಿ ನಾನು.
ಹಲೋ.
ನೋಡಿ, ಸಾಕಷ್ಟು ಜನ ಇಲ್ಲಿ ಸೇರಿದ್ದಾರೆ. ನೋಡಿ, ಈ ಒಂದು ಮೀನನ್ನ ಖರೀದಿ ಮಾಡ್ಬೇಕು ಅಂತ ಎಲ್ರು ಕೂಡ ಗ್ರಾಹಕರು ಇಲ್ಲಿ ಬರ್ತಾ ಇದ್ದಾರೆ. ಇಲ್ಲಿ ಖಾಯಂ ಆಗಿರುವಂತಹ ಗ್ರಾಹಕರು ಕೂಡ ಬಂದಿದ್ದಾರೆ. ಈ ಶಾಪ್ಗೆ ನೋಡಿ ಸಾಕಷ್ಟು ಜನ ಗ್ರಾಹಕರು ಬರ್ತಾ ಇದ್ದಾರೆ. ಇವರೆಲ್ಲರೂ ಕೂಡ ರೆಗ್ಯುಲರ್ ಕಸ್ಟಮರ್ ಆಗಿರ್ತಾರೆ. ಯಾಕಂದ್ರೆ ಇಲ್ಲಿಂದ ಒಂದ್ಸಲ ಖರೀದಿ ಮಾಡ್ಕೊಂಡ್ರೆ ಅದರ ಟೇಸ್ಟ್ ಚೆನ್ನಾಗಿದೆ ಅಂತ, ಹಾಗೆ ಕಡಿಮೆ ಬೆಲೆಗೆ ಸಿಗತ್ತೆ ಅಂತ ಎಲ್ಲರೂ ಕೂಡ ಇಲ್ಲಿಗೆ ಬರ್ತಾ ಇದ್ದಾರೆ. ಅಂತ ಗ್ರಾಹಕರಲ್ಲಿ ಕೂಡ ಇವಾಗ ನಾವು ಮಾತಾಡ್ಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ವಿ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ನೀವು ಪ್ರತಿ ಸಲ ಇಲ್ಲಿಗೆ ಬರ್ತೀರಾ ಹೆಂಗೆ?
ನಾವು ಇಲ್ಲೇ ದಿನ ಪರ್ಚೇಸ್ ಮಾಡ್ತಾ ಹೋಗ್ತೀವಿ.
ಹೌದಾ, ಅಂದ್ರೆ ವೀಕ್ಲಿ ಒನ್ಸಾ ಹೆಂಗೆ?
ವೀಕ್ಲಿ ಒನ್ಸ್ ಪರ್ಚೇಸ್ ಇರ್ತೀವಿ.
ಸಂಡೇ ನೀವು ಸ್ಪೆಷಲ್ ಮಾಡ್ತೀರಾ?
ಹೌದೌದು, ನಮ್ಮ ಊರವರೇ ಇವರು.
ಹಾ, ಓಕೆ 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 okay.
ಸೊ Fresh fish ಎಲ್ಲ ಫ್ರೆಶ್ ಆಗಿರತ್ತೆ, ಚೆನ್ನಾಗಿರತ್ತೆ.
ಹಾ ಹಾ ಹಾ, ಫ್ರೆಶ್ ಇರತ್ತೆ.
ಸೊ ಫ್ರೆಶ್ ಇರತ್ತೆ, ಪ್ರೈಸ್ ರೀಸನಬಲ್ ಆಗಿರತ್ತೆ.
ಹಾಗೆ ಪ್ರೈಸ್ ಹೆಂಗಿದೆ? ರೀಸನೇಬಲ್ ಆಗಿದೆ. ಓಕೆ, ರೀಸನೇಬಲ್ ಆಗಿರುವಂತ ಪ್ರೈಸ್ ಅಲ್ಲಿ ಸಿಗತ್ತೆ, ಫ್ರೆಶ್ ಆಗಿರುವಂತ ಮೀನ್ ಸಿಗತ್ತೆ ಅಂತ ಪ್ರತಿ ಭಾನುವಾರ ಅವರು ಇಲ್ಲಿಂದಲೇ ಖರೀದಿಯನ್ನ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ಹಾಗಿದ್ರೆ ಎಲ್ಲಾ ವೆರೈಟಿ ಆಗಿರುವಂತ ಫಿಶಸ್ ಅನ್ನ ನೀವು ಟ್ರೈ ಮಾಡಿದ್ರೆ ಇಲ್ಲಿ?
ಮಾಡಿದ್ವಿ. ನಾವು ಮಂಗಳೂರವರಲ್ಲ, ಮಂಗಳೂರವ್ರ ಎಲ್ಲ ಟ್ರೈ ಮಾಡ್ತಾ ಇರ್ತೀವಿ.
ಎಲ್ಲವೂ. ಓಕೆ, ಇವರು ಮಂಗಳೂರವರು, ಅದಕ್ಕೋಸ್ಕರ ಮೀನು ಪ್ರಿಯರು. ಎಲ್ಲಾ ವೆರೈಟಿ ಆಗಿರುವಂತ ಫಿಶಸ್ ಅನ್ನ ಕೂಡ ಇಲ್ಲಿಂದ ಅವರು ಖರೀದಿ ಮಾಡಿದ್ದಾರೆ, ಚೆನ್ನಾಗಿ ಟೇಸ್ಟ್ ಮಾಡಿದ್ರೆ ಚೆನ್ನಾಗಿದೆ ಅನ್ನುವಂತ ಮಾತನ್ನ ಹೇಳ್ತಾರೆ. ಎಲ್ಲವೂ ಕೂಡ ಚೆನ್ನಾಗಿದೆ ಆಗಿದ್ರೆ.
ಎಲ್ಲ ಚೆನ್ನಾಗಿದೆ, ಫಸ್ಟ್ ಕ್ಲಾಸ್ ಇರತ್ತೆ.
ಹೌದಾ, ಎಷ್ಟೆಷ್ಟು ತಗೊಂಡ್ ಹೋಗ್ತೀರಾ? ಎಷ್ಟ್ ಫ್ರೆಂಡ್ಸಾ?
ಡಿಪೆಂಡ್ಸ್.
ಅಂದ್ರೆ ಫ್ಯಾಮಿಲಿ.
ಫ್ಯಾಮಿಲಿ, ನಾವು ಫ್ಯಾಮಿಲಿ ಆಗಿರ್ತೀವಿ.
ಓಕೆ, ಫ್ಯಾಮಿಲಿಗೆ ಎಷ್ಟು ಬೇಕೋ ಅಷ್ಟು ತಗೊಂಡ್ ಹೋಗ್ತೀರಿ. Okay sir, thank you.
Thank you.
ಹಾಗೆ ಈ ಶಾಪ್ಗೆ ಗ್ರಾಹಕರು ಸಾಕಷ್ಟು ಜನ ಬರ್ತಾ ಇದ್ದಾರೆ. ಹಾಗೆ ಅವರನ್ನ ಒಂದು ಮಾತಾಡುವಂತ ಪ್ರಯತ್ನವನ್ನ ಕೂಡ ಮಾಡ್ತಾ ಇದೀವಿ ನಾವೀಗ. ಸರ್ ನಮಸ್ತೆ.
ಈ ಒಂದು ಫಿಶ್ ಸ್ಟಾಲ್ಗೆ ನೀವು ಎಷ್ಟು ವರ್ಷಗಳಿಂದ ಬರ್ತಾ ಇದ್ದೀರಾ?
ಅರೌಂಡ್ ಒಂದು 3 to 4 years ಇಂದ ಬರ್ತಾ ಇದೆ.
ಓ, 3 to 4 years ಇಂದ ಬರ್ತಾ ಇದಾರಂತೆ. ಹಾಗೆ ನೀವು ಅಂದ್ರೆ ಇಲ್ಲಿನ ಒಂದು ಫಿಶ್ ನಿಮ್ಗೆ ಇಷ್ಟ ಆಯ್ತಾ? ಹೆಂಗೆ, ಚೆನ್ನಾಗಿದ್ಯಾ?
ಅಂಡ್ ಫಿಶಸ್ ಬಂದು ಫ್ರೆಶ್ ಇರುತ್ತೆ.
ಫ್ರೆಶ್ ಇರತ್ತಾ? ಫ್ರೆಶ್ ಇರತ್ತೆ.
And prices depend on season ಇರುತ್ತೆ ಪ್ರೈಸಸ್.
ಹಾ, Okay okay okay.
ಫಿಶಸ್ ಎಲ್ಲ ಫ್ರೆಶ್ ಇದೆ. but we only weekends ಅಲ್ಲಿ ಮಾತ್ರ ನಾವು ಪರ್ಚೇಸ್ ಮಾಡಿ, ಸಂಡೇಸ್ ಅಷ್ಟೇ. ಬಟ್ ವೀಕ್ ಡೇಸ್ ಇಲ್ಲ.
ಹಾ ಹಾ,
ಸಂಡೇಸ್ ಬಂದು ಫ್ರೆಶ್ ಸಿಗುತ್ತೆ ನಮಗೆ.
ಹೌದಾ, ಫ್ರೆಶ್ ಸಿಗತ್ತೆ. ಓಕೆ, ಇಷ್ಟ ಆಗಿದೆ, ಅದಕ್ಕೋಸ್ಕರ ಪ್ರತಿ ಸಲ ಇಲ್ಲಿಗೆ ಬರ್ತಾ ಇದ್ರಲ್ವಾ, ಬೇರೆ ಎಲ್ಲೂ ಹೋಗಿಲ್ಲ, ಇಲ್ಲಿಂದ ಖರೀದಿ. Okay, thank you sir.
Thank you.
ಹಾಗೆ ಈ ಒಂದು ಶಾಪ್ಗೆ ಬಂದಾಗ ಇನ್ನೊಂದು ಏನು ವಿಶೇಷತೆ ಅಂತ ಹೇಳಿದ್ರೆ, ಈ ಗೋಡೆಗಳಲ್ಲಿರುವಂತದನ್ನ ನೋಡ್ತಾ ಇರ್ಬೋದು. ಈಗ Padubidri beach, Kapu beach, Malpe beach ಎಲ್ಲವನ್ನ ಕೂಡ ಹಾಕಿದ್ರೆ. ಹಾಗೆ ಅಲ್ಲಿ ಕೆಳಗಡೆ ಸ್ಲೋಗನ್ ಕೂಡ, ಗಾದೆ ಮಾತುಗಳು ನೋಡ್ತಾ ಇರ್ಬೋದು. ಕಾಸು ಕೈಗೆ ಹತ್ತಬೇಕು, ಊಟ ಮೈಗೆ ಹತ್ತಬೇಕು. ನೋಡಿ ಎಂಥ ಒಂದು ಮಾತನ್ನ ಇಲ್ಲಿ ಹಾಕಿದಾರಲ್ವಾ. ಕಡುಕೋಪ ಬಂದಾಗ ತಡ್ಕೊಂಡವನೇ ಜಾಣ ಅನ್ನುವಂಥ ಒಂದು ಸ್ಲೋಗನ್ ಅನ್ನ ಕೂಡ ಹಾಕಿದ್ದಾರೆ. ಹೋದರೆ ಒಂದು ಕಲ್ಲು, ಬಂದರೆ ಹಣ್ಣು. ಹಾಗೆ ಎಲ್ಲಿ ಅಲ್ಲಿ ನೋಡಿ, ಕೊಟ್ಟಿದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ, ಉಪ್ಪು ತಿಂದ ಮನೆಗೆ ಎರಡು ಬಗೆಯ ಬೇಡ. ಎಂಥ ಮಾತುಗಳಲ್ವಾ ಇದೆಲ್ಲವನ್ನ ಕೂಡ ಈ ಒಂದು ಮೀನಿನ ಶಾಪ್ ಅಲ್ಲಿ ಹಾಕಿಟ್ಟಿದ್ದಾರೆ ಅಂತ ಹೇಳಿದ್ರೆ, ಬಂದವರಿಗೂ ಕೂಡ ಇದೆಲ್ಲವೂ ಕೂಡ ಒಂಥರ ಏನಾಗತ್ತೆ ಅಂತ ಹೇಳಿದ್ರೆ, ಏನು ವೆಯ್ಟ್ ಮಾಡ್ತಾ ಇರ್ತಾರೆ, ಫಿಶ್ ಕಟ್ ಮಾಡ್ತಾ ಇರ್ತಾರೆ. ಆ ಟೈಮಲ್ಲಿ ಬಂದವರು ಗ್ರಾಹಕರೆಲ್ಲ ನಿಂತಿರ್ತಾರೆ, ಅದೆಲ್ಲವನ್ನ ನೋಡ್ತಾರೆ, ಒಂಥರ ಮನಸ್ಸಿಗೆ ಮನವರಿಕೆಯನ್ನ ಮಾಡ್ಕೋತಾರೆ. ಒಳ್ಳೆ ಮಾತುಗಳನ್ನ ಹಾಕಿದ್ದಾರೆ. ಇಂಥ ಶಾಪ್ ಅಲ್ಲಿ ನಿಮ್ಗೇನಾದ್ರೂ ಮೀನನ್ನ ಖರೀದಿ ಮಾಡ್ಬೇಕು ಅಂತ ಇದ್ರೆ ಖಂಡಿತವಾಗ್ಲೂ ಕೂಡ ಈ ಶಾಪ್ಗೆ ನೀವು ಭೇಟಿಯನ್ನ ಕೊಡ್ಬೋದು. ಹಾಗೆ ನಾನು ಹೇಳ್ದೆ, ವಾರದ ಒಂದು ದಿವಸ ಅಂತ ಹೇಳಿದ್ರೆ ಸೋಮವಾರ ಮಾತ್ರ ಮಧ್ಯಾಹ್ನದವರೆಗೆ ಇರುತ್ತೆ. ಉಳಿದೆಲ್ಲಾ ದಿನ ಬೆಳಗ್ಗೆ 6 ಗಂಟೆಯಿಂದ 9 ಗಂಟೆವರೆಗೆ ಕೂಡ ಈ ಶಾಪ್ ಓಪನ್ ಇರುತ್ತೆ. ನೀಟಾಗಿ ಅವರು ಅದನ್ನ ಕಟ್ಟಿಂಗ್ ಮಾಡಿ ಕೊಡ್ತಾರೆ. ಸೊ ಅದನ್ನ ತಗೊಂಡು ಹೋಗೋದು, ನೀವು ಕ್ಲೀನ್ ಮಾಡೋದು ಅಷ್ಟೇ. ಏನೋ ಸಾರೋ ಅಥವಾ ಫಿಶ್ ಫ್ರೈಯೋ ಏನ್ ಬೇಕಾದ್ರೂ ಕೂಡ ಮಾಡ್ಕೋಬಹುದು. ಹಾಗೆ ರೀಸನೇಬಲ್ ಆಗಿರುವಂತ ಪ್ರೈಸ್ ಅಲ್ಲಿ ಕೂಡ ನಿಮ್ಗೆ ಕೊಡ್ತಾರೆ. ಆದ್ರಿಂದ ಇಲ್ಲಿ ಸಾಕಷ್ಟು ಜನ ಹೇಳಿದ್ರು, ಅಂದ್ರೆ ನಾವು ಇಲ್ಲಿಗೆ ರೆಗ್ಯುಲರ್ ಕಸ್ಟಮರ್ ಆಗಿ ಬರ್ತೀವಿ ಅಂತ ಹೇಳಿದ್ರೆ, ಒಳ್ಳೆ ಒಂದು ಏನೋ ಫಿಶ್ ಅನ್ನ ಕೊಡ್ತಾರೆ ಅಂತ ಹೇಳಿದ್ರೆ ಖಂಡಿತ ಕಸ್ಟಮರ್ಸ್ ಅಂತೂ ಬಂದೇ ಬರ್ತಾರಲ್ವಾ. ಹಾಗೆ ನಿಮ್ಗೂ ಕೂಡ ಬೇಕು ಅಂತ ಇದ್ರೆ ಖಂಡಿತ ಇಲ್ಲಿಗೆ ನೀವು ಭೇಟಿಯನ್ನ ನೀಡಬಹುದು. ಹಾಗಿದ್ರೆ ಗ್ರಾಹಕರು ಇಲ್ಲಿಗೆ ಯಾವ ರೀತಿಯಾಗಿ ಬರ್ಬೋದು, ಎಲ್ಲಿದೆ ಅಡ್ರೆಸ್ ಅಂತ ಇದ್ರೆ ಖಂಡಿತ ಅದನ್ನ ಕೂಡ ನಿಮ್ಗೆ ತಿಳಿಸ್ಕೊಡ್ತೀವಿ. ಸರ್, ಅಡ್ರೆಸ್ ಅನ್ನ ಒಂದ್ಸಲ ಹೇಳಿ.
ಇದು ಮಹಾಲಕ್ಷ್ಮಿ ಲೇಔಟ್, ಗಣೇಶ್ ಬ್ಲಾಕ್, ಟೆಂಟ್ ರೋಡ್, ಎಸ್.ಜಿ. ಇಂಟರ್ನ್ಯಾಷನಲ್ ಸ್ಕೂಲ್ ಪಕ್ಕ.
ಓಕೆ, ಮಹಾಲಕ್ಷ್ಮೀಪುರ.
ಹಾಂ, ಮಹಾಲಕ್ಷ್ಮಿ ಲೇಔಟ್, ಗಣೇಶ್ ಬ್ಲಾಕ್,
Okay, Mahalakshmi layout, Ganesh block, school tent road.
tent road, school SG. International school ಪಕ್ಕ.
Okay, SG international school ನ ಹತ್ರನೇ ಈ ಒಂದು ಶಾಪ್ ಇರುವಂತದ್ದು. ನೀವು ಕೂಡ ಇಲ್ಲೇ ಇದ್ರೆ, ಅಕ್ಕಪಕ್ಕದಲ್ಲಿ ಇದ್ರೆ ಇಲ್ಲಿಗೆ ವಿಸಿಟ್ ಅನ್ನ ಮಾಡ್ಬೋದು. Thank you.
ನೋಡಿ, ನಾನು ಕೂಡ ತಗೊಂಡ್ ಹೋಗ್ತಾ ಇದ್ದೀನಿ ಫಿಶ್. ನನ್ಗೂ ಕೂಡ ತುಂಬಾನೇ ಫೇವ್ರೇಟ್ ಫಿಶ್. ಅದಕ್ಕೋಸ್ಕರ ನಾನು ಕೂಡ ಇಲ್ಲಿಂದಾನೇ ಬೈ ಮಾಡುದು. ಪ್ರತಿ ಸಲ ಕೂಡ ಬಂದಾಗ ಇದೇ ಶಾಪ್ ಇಂದ ತಗೊಳ್ತೀವಿ, ಯಾಕಂದ್ರೆ ತುಂಬಾ ಟೇಸ್ಟಿ ಆಗಿರುತ್ತೆ. ಮಂಗಳೂರು ಕಡೆಯಿಂದ ಬರುವಂತಹ ಫಿಶ್ ಅಲ್ವಾ, ತುಂಬಾ ಚೆನ್ನಾಗಿರತ್ತೆ. ಹಾಗೆ ಇಲ್ಲಿ ಫ್ರೆಶ್ ಆಗಿರುವಂತಹ ಮೀನ್ ಕೂಡ ಸಿಗುತ್ತೆ. ಅದಕ್ಕೋಸ್ಕರ ನಾವು ಪ್ರತಿ ಬಾರಿ ಕೂಡ ಇಲ್ಲಿಂದಾನೇ ಖರೀದಿಯನ್ನ ಮಾಡ್ತೀವಿ. ರೀಸನೇಬಲ್ ಆಗಿರುವಂತಹ ಪ್ರೈಸ್ ಅಲ್ಲಿ ಕೂಡ ಸಿಗತ್ತೆ. ಹಾಗೆ ನೀವು ಕೂಡ ಈ ಶಾಪ್ಗೆ ಭೇಟಿ ಮಾಡೋದನ್ನ ಮಾತ್ರ ಮರಿಬೇಡಿ.